ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. ಬಸವಕಲ್ಯಾಣ ಮತಕ್ಷೇತ್ರದಿಂದ ನಡೆಯಲಿರುವ ಉಪಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಯುವ ಮುಖಂಡರಾದ ಶರಣು ಸಲಗರ್ ಅವರಿಗೆ ಟಿಕೆಟ್ ಸಿಗಲೆಂದು ಪ್ರಾರ್ಥಿಸಿ ಸಲಗರ್ ಅವರ ಅಭಿಮಾನಿಗಳು ಗಣಪತಿ ಹೋಮ ವಿಶೇಷ ಪೂಜೆ ನೆರವೇರಿಸಿದರು. ಶರಣು ಸಲಗರ್ ಅವರು ಬಸವಕಲ್ಯಾಣ ಕ್ಷೇತ್ರದ ಜನತೆಗೆ ಮಾಡಿರುವ ಸೇವೆ ಅನನ್ಯವಾಗಿದೆ ಎಂದು ಹೇಳಿರುವ ಪ್ರೊಫೆಸರ್ ಸಿದ್ದು ಬಿರಾದಾರ್ ಅವರು, ಶರಣು ಸಲಗರ್ ಜನರಿಗಾಗಿ ಜನಸೇವೆಯಲ್ಲಿ ಕಷ್ಟದ ಕಾಲಕ್ಕೆ ಬಡವರಿಗಾಗಿ ಸ್ಪಂದಿಸಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಸಂಜು ಸುಗುರೆ, ಶಿವರಾಜ್ ತಾಟೆ, ಶಿವ ಕಲೋಜಿ, ಸದಾನಂದ್ ಪಾಟೀಲ್, ಪ್ರಕಾಶ್ ಸುಂಟಾಣೆ, ರಾಮಚಂದ್ರ ಹುಡುಗೆ, ನಾಗೇಶ್ ಮೇತ್ರೆ, ನಾಗೇಶ್ ದರ್ಜೆ ಮುಂತಾದವರು ಉಪಸ್ಥಿತರಿದ್ದರು.
ದೇವಾನಂದ ಋಷಿಕಾಂಚ ಗುರುಕಾಂಚನ ಸನ್ನಿವಂ ಬೃಹಸ್ಪತಿಂ ಸ್ವಾಹ. ಬೃಹಸ್ಪತಿ ದೇವಾನಂದ ಋಷಿಕಾಂಚ ಗುರುಕಾಂಚನ ಸನ್ನಿವಂ ಬುದ್ಧಿಮೋತಂತ ಲೋಕೇಶಂತ ನಮಾಮಿ ಬೃಹಸ್ಪತಿಂ ಸ್ವಾಹ. ಬೃಹಸ್ಪತಿ ನಮಃ. ದೇವಾನಂದ ಋಷಿಕಾಂಚ ಗುರುಕಾಂಚ ಸನ್ನಿವಂ ಬೃಹಸ್ಪತಿಂ ಸ್ವಾಹ. ಬೃಹಸ್ಪತಿ ನಮಃ. ಹೇಮಕುಂದಮ ಗುರು ಸರ್ವಶಾಸ್ತ್ರೋಕ್ತಾಂ ಭಾರ್ಗವಂ ಪ್ರಣಮಾಮ್ಯಹಂ ಸ್ವಾಹ. ಶುಕ್ರಾಯ ನಮಃ. ಹೇಮಕುಂದಮಲಾಭಂ ದೈತ್ಯಾನಾಂ ಪರಮಗುರು ಸರ್ವಶಾಸ್ತ್ರೋಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಸ್ವಾಹ. ಶುಕ್ರಾಯ ನಮಃ. ಹೇಮಕುಂದದೋರಂ ಪ್ರಣಮಾಮ್ಯಹಂ ಸ್ವಾಹ. ರಾಹುವೇ ನಮಃ. ಅರ್ಧಕಾಯಮಾಯುರಾಯ ಚಂದ್ರಾಯ ಚಂದ್ರಂ ಶಿಮಿಕಾವರ್ಷಂ ಪ್ರಣಮಾಮ್ಯಹಂ ಸ್ವಾಹ. ಕೇತುವೇ ನಮಃ. ಫಲಾಂಸಂಕಾಶಂ ತಾರಕಾಗ್ರಮತಂ ರೌದ್ರಂ ರೌದ್ರಾತ್ಮಕಂ ಘೋರಂ ಸಂಕೇತಂ ಪ್ರಣಮಾಮ್ಯಹಂ ಸ್ವಾಹ. ಕೇತುವೇ ನಮಃ. ಗಣಪತೆ ಸ್ವಾಹ. ಗಣಪತೆ ನಮಃ. ದುರ್ಗಾಯ ಸ್ವಾಹ. ದುರ್ಗಾಯ ನಮಃ. ಭೂಮ್ಯೈ ಸ್ವಾಹ. ಭೂಮ್ಯೈ ನಮಃ. ಅಶ್ವಾಯ ಸ್ವಾಹ. ಅಶ್ವಾಯ ನಮಃ. ಆಕಾಶಾಯ ಸ್ವಾಹ. ಪರಿಶ್ರಮೋ ನಾಮ
दोन मिनिट.
ಪ್ರಜಾಪತಯೇ ನಮಃ ಸ್ವಾಹ. ಅಗ್ನಿಂ ದೇವತರೇ ವಕ್ಷಾವನ
ಜನತಾ ಪಕ್ಷದ ಒಂದು ಅವ್ರಿಗೆ ಟಿಕೆಟ್ ಸಿಗಬೇಕು, ಅವ್ರು ಇಲ್ಲಿಂದ ಏನಪ್ಪಾ ಅಂದ್ರೆ ಅವ್ರ ಕಣಕ್ಕೆ ಇಳಿಬೇಕು ಭಾರತೀಯ ಜನತಾ ಪಕ್ಷದಿಂದ ಅಂತ ಹೇಳಿ ಎಲ್ಲರ ಆಸೆ ಇದ್ದು, ಅದರ ಪ್ರಕಾರ ಪ್ರತಿಯೊಬ್ಬರು ನಾವಿಲ್ಲಿ ಏನಪ್ಪಾ ಅಂದ್ರೆ ಸೇರಿ ಅವ್ರಿಗೆ ಒಂದು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಸಿಗ್ಬೇಕಂತೇಳಿ ಹೋಮ ಹವನ, ಅದರ ಜೊತೆಗೆ ವಿಶೇಷ ಗಣಪತಿ ಹೋಮವನ್ನು ಹಮ್ಮಿಕೊಂಡಿದ್ದೀವಿ.
ಹವನ್ ಈ ಗಣಪತಿದ ಅಥರ್ವ ಶೀರ್ಷ ಇರ್ತದ. ಅದು ಮಂತ್ರ ಒಂದು ಹತ್ತು ಮಂತ್ರ ಇರ್ತಾವ. ಸ್ವಾಹ ಅಂಬನ ಗಣಪತಿ ಹೋಮ್ ಮಾಡೋದು. ಹರಿ ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇ ಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಶಿಷ್ಟುವಾಗ್ಮೋಸಸ್ತನು ಬಿರ್ವೇಷೇಮಹಿ ದೇವಹಿತಂ ಜದಾಯುಃ.
ಆ ಪರಮಾತ್ಮ ನಮ್ಮ ಈ ಒಂದು ಕರೆ ಸ್ವೀಕರಿಸ್ತಾರ, ಭಾರತೀಯ ಜನತಾ ಪಕ್ಷದಲ್ಲಿ ಗೆಲುವಾಗುತ್ತೆ. ಶರಣು ಸಲ್ಗರ್ ಅವರ ನೇತೃತ್ವದಲ್ಲಿ ಶರಣು ಸಲ್ಗರ್ ಅವರು ಭಾರತ ಬಸವ ಕಲ್ಯಾಣದ ಒಂದು ಹೊಸ ಶಾಸಕರಾಗಿ ಹೊರಹೊಮ್ಮಿ ಜನಸೇವೆಯಲ್ಲಿ ನಿರತರಾಗುತ್ತಾರೆ ಅಂತಕ್ಕಂಥದ್ದನ್ನು ಮಾತನ್ನು.
ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ.